Kodekal ಗ್ರಾಮದ ಬಾಲಕಿ ಸೌಜನ್ಯ ಸಾವಿನ ಒಂದು ಕೇಸ್ಗೆ ಸಂಬಂಧಪಟ್ಟ ಹಾಗೆ ಕೊಡೇಕಲ್ನಲ್ಲಿ ಪೊಲೀಸ್ ವಾಹನವನ್ನ ತಡೆದು ಪ್ರತಿಭಟನೆಯನ್ನ ಮಾಡಲಾಗಿದೆ. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಕೊಡೇಕಲ್ ಗ್ರಾಮದ ಬಾಲಕಿ ಸೌಜನ್ಯ ಸಾವಿನ ಒಂದು ಕೇಸ್ಗೆ ಸಂಬಂಧಪಟ್ಟ ಹಾಗೆ ಕೊಡೇಕಲ್ನಲ್ಲಿ ಪೊಲೀಸ್ ವಾಹನವನ್ನ ತಡೆದು ಪ್ರತಿಭಟನೆಯನ್ನ ಮಾಡಲಾಗಿದೆ. ಸೌಜನ್ಯ ಕಾಣೆಯಾದ ಬಗ್ಗೆ ದೂರು ನೀಡೋದಕ್ಕೆ ಅಂತ ಪೋಷಕರು ಪೊಲೀಸ್ ಠಾಣೆಗೆ ಹೋದಾಗ ಅಲ್ಲಿ ಎಫ್ಐಆರ್ ಮಾಡಿಕೊಳ್ಳಲು ಪೊಲೀಸ್ ಅಧಿಕಾರಿಗಳು ಹಿಂದೇಟನ್ನ ಹಾಕಿದ್ದಾರೆ. ಪೊಲೀಸ್ ಅಧಿಕಾರಿಗಳ ಈ ಒಂದು ಕಾರ್ಯವೈಖರಿಯ ವಿರುದ್ಧ ಗರಂ ಆಗಿದ್ದಾರೆ. ಮೃತ ಸೌಜನ್ಯ ಪೋಷಕರು ಹಾಗೂ ಕೊಡೇಕಲ್ನ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಗೋಗಿ ಗ್ರಾಮದ ಕಾಲುವೆಯಲ್ಲಿ ಸೌಜನ್ಯಳ ಶವ ಪತ್ತೆಯಾಗಿತ್ತು. ಆದ್ರೆ ನಿನ್ನೆ ಕೊಡೇಕಲ್ ಠಾಣೆಯಲ್ಲಿ ಕಾಣೆಯಾದ ಬಗ್ಗೆ ತಡವಾಗಿ ಕೇಸನ್ನ ದಾಖಲು ಮಾಡಿಕೊಳ್ಳಲಾಗಿದೆ. ಪೊಲೀಸ್ ವಾಹನವನ್ನ ತಡೆದು ಗ್ರಾಮಸ್ಥರು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಸೂಕ್ತ ತನಿಖೆಯನ್ನ ನಡೆಸಿ ನ್ಯಾಯವನ್ನ ಒದಗಿಸಬೇಕು ಅಂತ ಒತ್ತಾಯವನ್ನ ಮಾಡಿದ್ದಾರೆ. ಆರೋಪಿಗಳನ್ನ ಬಂಧನ ಮಾಡಬೇಕು ಅಂತ ಪೋಷಕರು ಆಗ್ರಹವನ್ನ ಮಾಡಿದ್ದಾರೆ. ಕೊಡೇಕಲ್ ಗ್ರಾಮದ ಸೌಜನ್ಯ ಎನ್ನುವಂಥ ಬಾಲಕಿ ನಾಪತ್ತೆಯಾಗಿದ್ಲು. ಆದ್ರೆ ಈ ಒಂದು ಸಾವು, ಈ ಒಂದು ಕೇಸ್ಗೆ ಕೊಡೇಕಲ್ನಲ್ಲಿ ಪೊಲೀಸ್ ವಾಹನವನ್ನ ತಡೆದು ಪ್ರತಿಭಟನೆ ನಡೆಸಲಾಗಿದೆ. ಸೌಜನ್ಯ ಪೋಷಕರು ಪೊಲೀಸ್ ಠಾಣೆಗೆ ಹೋಗ್ಬಿಟ್ಟು ಅಲ್ಲಿ ಕೇಸನ್ನ ಹಾಕೋದಕ್ಕೆ ಅಂತ ಹೋದ್ರು. ಕಾಣೆಯಾಗಿರುವ ಬಗ್ಗೆ ಎಫ್ಐಆರ್ ಅನ್ನ ಮಾಡಿಕೊಳ್ಳೋದಕ್ಕೆ ಪೊಲೀಸ್ ಅಧಿಕಾರಿಗಳು ಹಿಂದೇಟನ್ನ ಹಾಕಿದ್ದಾರೆ. ಆದ್ರಿಂದಾಗಿ ಇದು ಅನುಮಾನವನ್ನ ಸೃಷ್ಟಿಸಿತ್ತು. ಈ ನಿಟ್ಟಿನಲ್ಲಿ ಒಂದು ಪ್ರತಿಭಟನೆಯನ್ನ ನಿನ್ನೆ ನಡೆಸಿದ್ದಾರೆ. ಈ ಪೊಲೀಸ್ ಅಧಿಕಾರಿಗಳ ಒಂದು ಕಾರ್ಯವೈಖರಿ ವಿರುದ್ಧ ಪೋಷಕರು ಹಾಗೂ ಗ್ರಾಮಸ್ಥರು ಗರಂ ಆಗಿದ್ದಾರೆ. ಗೋಗಿ ಗ್ರಾಮದ ಕಾಲುವೆಯಲ್ಲಿ ಸೌಜನ್ಯಳ ಶವ ಪತ್ತೆಯಾಗಿತ್ತು. ಕಾಣೆಯಾದ ಬಗ್ಗೆ ತಡವಾಗಿ ಕೇಸನ್ನ ದಾಖಲು ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಗ್ರಾಮಸ್ಥರು ಗರಂ ಆಗಿರುವಂಥದ್ದು.
ಗಂಟೆಗೆ ನಾನು ಹೋಗಿ ಕೊಟ್ಟಿನಿ ಕಂಪ್ಲೇಂಟ್. ನೋಡ್ರಿ,
ಆರೋಪಿಗಳನ್ನ ಬಂಧನ ಮಾಡಬೇಕು ಅಂತ ಪೋಷಕರು ಆಗ್ರಹವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ.
ಮಾಡಿದ್ದೆ. ಹತ್ತು ಗಂಟೆ ಆಯ್ತು, ಬರಲಿಲ್ಲ. ಅವಾಗ ಸ್ಟೇಷನ್ಗೆ ಹೋಗಿ ನನ್ನ ಮಕ್ಕಳು ಕಳಿಸಿದೀವಿ ಬಂದಾಗ ಹೋಗಿ ಕಂಪ್ಲೇಂಟ್ ಕೊಡ್ರಿ ಅಂತ ಕಂಪ್ಲೇಂಟ್ ಕೊಟ್ಟು ಬಂದಾರ. ಬಂದರು ಮರು ದಿವಸ ಆದ್ರೆ ಸಾಬ್ರಿಲ್ಲ ಸಾಬ್ರಿಲ್ಲ ಇದೇ ಥರ ಮಾಡಿ ಒಂದು ಎರಡು ದಿವಸ ಮಿಸ್ ಮಾಡಿ ನಮ್ಗೆ ಕೇರ್ಲೆಸ್ ಕೇರ್ಲೆಸ್ ಮಾಡಿ ಈ ಥರ ಹೈರಾಣ
ಮೀಟಿಂಗ್ ಹೋಗ್ಯಾರ, ಅಲ್ಲಿ ನನಗೆ ಕೇಸೇ ತಗೊಂಡಿಲ್ರಿ ಅವ್ರು.
ಮಗಳನ್ನ ಕಿಡ್ನಾಪ್ ಮಾಡ್ಯಾರ.
ಹಾಂ, ಕಿಡ್ನಾಪ್
ಈ ಬಾಡಿ ಸಿಕ್ಕ ನಂತರ ಅಲ್ಲಿ ಸ್ಟೇಟ್ಮೆಂಟ್ನಾಗ ಏನು ಹೇಳಿದ್ರಿ?
ಮಾಡಿ ಅದೆಲ್ಲ ಅವರು ಮೂರು ಜನ ಯಾದಗಿರಿಯಲ್ಲಿ ಅವ್ರು ಇನ್ನೂ ರಿಪೋರ್ಟ್ ಬರ್ತಂತೇಳಿ ಹತ್ತು ದಿನದ ಮ್ಯಾಗ ಗೊತ್ತಾಗ್ತಂತ ಹೇಳ್ಯಾರ.
ಯಾದಗಿರಿಯಲ್ಲಿ
ರಿಪೋರ್ಟ್ ಮುಂದೆ ಅದ ಕಾರ್ವಾಯಿ ಮಾಡ್ತಂತ ಹೇಳ್ಯಾರ.
ನೀವೇನಿಂದ ಏನಂತ ಆಗ್ರಹಿಸಿದ್ರಿ?
ನಾವು ನಮಗೆ ನ್ಯಾಯ ಬೇಕ್ರಿ. ಒಟ್ಟ ಮೊಬೈಲಿಂದ ಇದಾಗಿದೆ, ನ್ಯಾಯ ಸಿಗ ಹೋರಾಟ ಮಾಡ್ಬೇಕು.
ನ್ಯಾಯ ಸಿಗ್ಲ ಹೋರಾಟ.
ಅದು ಕೊಲೆ ಸಕಿತ ನಮ್ಗೆ ಕಾಣಕತ್ತದ, ಕೊಲೆ ಸಕಿತ ಅಪಹರಣ ಕೊಲೆ ಕೇಸ್ ಇದು ಸಕಿತ ಇದು.
ಅವ್ರೆಲ್ಲ ನಾವೇ ಚೆಕ್ ಕೊಟ್ಟಿವಿ ಸರ್, ನಂಬರ್ ಅವ್ರೆಲ್ಲ ನಾವೇ ಚೆಕ್ ಕೊಟ್ಟಿವಿ. ನಾವು ಬುಧವಾರ ದಿನ ಕಂಪ್ಲೇಂಟ್ ಮಾಡೋಕ್ ಹೇಳಿದ್ವಿ. ಎರಡು ಸಲ ಡೈಲಿ ಎರಡು ಸಲ ಹೋಗಿ ಬಂದ್ರೆ ನಮ್ ಕಕ್ಕರ, ಆದ್ರೂ ಕಂಪ್ಲೇಂಟ್ ತಗೊಂಡಿಲ್ಲ. ಡೈಲಿ ಅಡ್ಡಾಡಿದಾರೆ, ಎರಡು ಎರಡು ಸಲ ಮೂರು ಮೂರು ಸಲ ಅಡ್ಡಾಡಿದಾರೆ. ಸ್ಟೇಷನ್ ಒಬ್ರು ಇಲ್ಲ, ಪಿ ಎಸ್ ಆರ್ ಇಲ್ಲ.
ರಾತ್ರಿ ಹನ್ನೊಂದರ ತನ ನಾನೇ
ನೀವು ಹೇಳಿದ್ಮೇಲೆ ಆಗೈತೆ ಸರ್ ಅದು.
ರಾತ್ರಿ ಹನ್ನೊಂದರ ತನ ನಾನೇ
ಅಲ್ಲ ಸರ್, ಯಾರು ಮನೆಯವ್ರು ಸರ್, ಸಾಮಾನ್ಯ ಮನುಷ್ಯರು ಕಂಪ್ಲೇಂಟ್ ತಗೊಳಲ್ಲ.
ಅವ ಪಿ ಎಸ್ I ಬೇರೆ ಕೇಸಿಗೆ
ನೀವು ಹೇಳಿದ ಮೇಲೆ.
ಈಗ ನೋಡಮ್ಮ, ಈಗ ಈಗ ಇದು ಆ- ಅಲ್ಲಿ ಅಲ್ಲಿ ಪಿ ಅಲ್ಲಿ ಪಿ ಎಸ್ ಐರ್ಗೂ ಮಾತಾಡಿ ಅಲ್ಲಿ ಎಫ್ ಐ ಆರ್ ಅಂತೂ ಮಾಡ್ಸಿವಿ. ಈಗ ಎಫ್ ಐ ಆರ್ ಮಾಡ್ಸಿವಿ. ಇಲ್ಲಿನೂ ಸಿ ಪಿ ಆರ್ ಆರ್ ನಿಮ್ಮ ಮುಂದನೆ ಹೇಳಕತ್ತೀನಿ. ಸ್ವಲ್ಪ ಏನೋ ವೈಟ್ ಕಾರ್ ಅಂತ್ರಿ, ನಾವು ಹೆಲ್ಪ್ ಮಾಡ್ತೀವಿ ಊರನ್ನೋರು. ಹಾ. ನೀವು ಏನದಲ್ಲ ಇಲ್ಲಿ ಸಿ ಸಿ ಕ್ಯಾಮ್ರಾಗಳು ಚೆಕ್ ಮಾಡ್ಕೊಂಡು ನಾವ್ ಏನ್ ಹೇಳಕತ್ತೀವಿ ಅಕಸ್ಮಾತ್ ಅಲ್ಲ. ಈಗ ನೋಡಮ್ಮ, ಈಗ ನಾವ್ ಒಂದ್ ಮಾತು ಹೇಳ್ತೀವಿ ಕೇಳ್ರಿ. ಆ ಹುಡುಗಿಗೆ ಅನ್ಯಾಯ ಆಗಿದ್ದ ತ- ಕರೆ ಇತ್ತಂತಂದ್ರ ಆಕಿಗೆ ನ್ಯಾಯ ಕೊಡ್ಸತ್ತ ನಾನು ನಾವು ಕೊಡಕಲ್ಲರ್ ಯಾರು ನಿದ್ದೆ ಮಾಡಲ್ಲ. ನಿಮಗ ಅದನ್ನ ಹೇಳಕತ್ತೀವಿ ನಾವು.